ಎಸ್, ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಈ ಕರ್ನಾಟಕದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡೋಣ ಅಂತ ಹೇಳ್ಕೊಂಡು ನಿಮ್ಮ ಎದುರುಗಡೆ ಇದ್ದೇನೆ. ನೀವು ಗಮನಿಸಿರಬೇಕು, ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಮಾಧ್ಯಮಗಳ ಬಗ್ಗೆ ಏನು ಮಾತನಾಡಿದರು ಈ ವಾರ, ಹಾಗೆಯೇ ಪ್ರತಾಪ್ ಸಿಂಹ ಹೋದ ಹೋದ ಕಡೆ ಏನೇನೆಲ್ಲ ಮಾತಾಡ್ತಿದ್ದಾರೆ, ಯಾಕೆ ಈ ಥರ ಮಾತಾಡ್ತಿದ್ದಾರೆ ಅನ್ನೋದನ್ನು ನೀವೆಲ್ಲ ಗಮನಿಸಿರ್ತೀರಿ ಅಥವಾ ನೀವೆಲ್ಲ ಅಂದ್ಕೊಂಡಿರ್ತೀರಿ, ಯಾಕೆ ಇವರು ಈ ಥರ ಎಲ್ಲ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡು. ಅಫ್ಕೋರ್ಸ್ ಯತ್ನಾಳ್ ಗೌಡರು ಆ ಥರ ಮಾತನಾಡೋ ಹಿನ್ನೆಲೆಯಲ್ಲಿ ಅವ್ರಿಗೆ ಸ್ವಲ್ಪ ನೋವಾಗಿರ್ಬೋದು. ಅವರು ಬಿ ಜೆ ಪಿಯ ದೊಡ್ಡ ಬಂಡಾಯಗಾರ ಅನ್ನುವಂತಹ ಒಂದು ಭ್ರಮೆಯಲ್ಲಿದ್ದಾರೆ ಅಂತ ಅನಿಸುತ್ತೆ. ಯಾಕಂತಂದರೆ ಅವರು ಬಿ ಜೆ ಪಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಕೇಂದ್ರ ಸಚಿವನಾಗಿ, ಇವತ್ತು ಮಾಜಿ ಸಚಿವನಾಗಿ, ಶಾಸಕನಾಗಿ ಉಳಿದುಕೊಂಡಿರುವಂಥವ್ರು. ಇನ್ನು ಪ್ರತಾಪ್ ಸಿಂಹ ಒಬ್ಬ ಸಾಮಾನ್ಯ ಪತ್ರಕರ್ತನಾಗಿ ಮೋದಿಯವರ ಬಗ್ಗೆ ಈ ಕೆಲವೊಬ್ಬರದೆಲ್ಲ ಚಾಳಿ ಇದೆ. ಅದೇನಂತಂದರೆ ಮೋದಿಯವರ ಬಗ್ಗೆ ಮುನ್ನುಡಿ ಬರೆಯೋದು, ಮೋದಿಯವರಿಗೆ ಅರ್ಪಣೆ ಮಾಡುವುದು, ಮೋದಿಯವರ ಬಗ್ಗೆ ಪುಸ್ತಕ ಬರೆಯೋದು, ಹೀಗೆ ಅವು ಅವರನ್ನು ಖುಷಿಪಡಿಸಲಿಕ್ಕೆ ಅಥವಾ ಅವರನ್ನು ತಮ್ಮ ತಾವು ಅವ್ರ ಸಮೀಪಕ್ಕೆ ಹೋಗಲಿಕ್ಕೆ ಏನೇನೆಲ್ಲ ಸರ್ಕಸ್ ಮಾಡಬೇಕಲ್ಲ ಅದನ್ನೆಲ್ಲವನ್ನು ಮಾಡ್ತಾರೆ. ಸೊ ಅದರಲ್ಲಿ ಕರ್ನಾಟಕದ ನಂಬರ್ ಒನ್ ಹೆಸರು ಏನಂತಂದರೆ ಪ್ರತಾಪ ಸಿಂಹ ಅವ್ರದ್ದು. ಪ್ರತಾಪ ಸಿಂಹ ಅವರ ಮಾತಾಡೋದೆಲ್ಲ ನೀವು ನೋಡಿರಬೇಕು. ಯಾರು ಸಿದ್ದರಾಮಯ್ಯ, ಯಾರು ಬಂಗಾರಪ್ಪ, ಯಾರು ಯಡಿಯೂರಪ್ಪ, ಯಾರು ರಾಮಕೃಷ್ಣ ಹೆಗಡೆ, ಇವುಗಳೆಲ್ಲ ವಿವೇಕ ಇದ್ದರೆ ಪ್ರತಾಪ ಸಿಂಹ ಆಗಿರಲಿ ಅಥವಾ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಇರಲಿ, ಅವರು ಈ ಥರ ಮಾತನಾಡಬಾರ್ದು ಅಥವಾ ಮಾತನಾಡೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗೇನಾಗಿದೆ ನೋಡಿ, ಕರ್ನಾಟಕದ ರಾಜಕೀಯದಲ್ಲಿ ಈ ಮಾಧ್ಯಮಗಳ ಪ್ರಿಡಿಕ್ಷನ್ಸ್ ಏನಿದೆ, ಚುನಾವಣೆ ಸಮೀಕ್ಷೆಗಳನ್ನೆಲ್ಲ ಮಾಡ್ತಾರಲ್ಲ, ಬಹುತೇಕ ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳ ಸಮೀಕ್ಷೆಗಳು ಭಾಳ ಸಾರಿ ತಪ್ಪಾಗಿದ್ದಾವೆ. ಯಾಕೆ ತಪ್ಪಾಗಿದ್ದಾವೆ ಅಂತಂದರೆ, ಯಾವುದೋ ಒಂದು ನಿಯಂತ್ರಿಸುವಂತಹ ಒಂದು ಸಮೂಹ ಅಥವಾ ಒಂದು ಪರಿವಾರ, ಅದು ಮಾಧ್ಯಮಗಳನ್ನು, ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರೋರನ್ನು, ಇವರೆಲ್ಲವ್ರನ್ನೆಲ್ಲ ಒಂಥರ ಗ್ರ್ಯಾಂಟೆಡ್ ಆಗಿ ತಗೊಳ್ತಾ ಇದೆ. ತಾನು ತನ್ನ ಮೂಗಿನ ನೇರಕ್ಕೆ, ತನ್ನ ಅಭಿಲಾಷೆಗೆ ತಕ್ಕಂತೆ, ತನ್ನ ಅಭಿಮತಕ್ಕೆ ತಕ್ಕಂತೆ ಮಾಧ್ಯಮಗಳು ವರ್ತಿಸಬೇಕು ಅನ್ನುವಂತಹ ವಿಚಾರಗಳನ್ನು ಹೇರಲಾಗ್ತಾ ಇದೆ. ಸೊ ನೀವು ನೋಡಿ, ಕರ್ನಾಟಕದ ರಾಜಕಾರಣ ಎಷ್ಟು ಚೆನ್ನಾಗಿದೆ ಅಂತಂದರೆ, ಎಲ್ಲೋ ಕಾಂಗ್ರೆಸ್ನ ವಿಪರೀತತೆ ಹೆಚ್ಚಾಗ್ತಿದೆ ಅಂತಂದಾಗ ಅವರು ಜನತಾ ಪರಿವಾರಕ್ಕೆ, ಅಂದರೆ ಜನತಾ ದಳಕ್ಕೆ ಅಧಿಕಾರವನ್ನು ಕೊಡ್ತಾರೆ. ಸೊ ಜನತಾ ದಳ ವಿಪರೀತ ಆಯಿತು ಅಂದ ತಕ್ಷಣ ಕಾಂಗ್ರೆಸ್ನವ್ರಿಗೆ ಕೊಡ್ತಾರೆ. ಕಾಂಗ್ರೆಸ್ಸು ಜನತಾ ದಳ ವಿಫಲರಾಗ್ತಾ ಇದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಈವರೆಗೆ ಬಿ ಜೆ ಪಿಗೆ ಕರ್ನಾಟಕದಲ್ಲಿ ಯಾವಾಗಲೂ ಬಹುಮತ ಸಿಕ್ಕಿಲ್ಲ. ಅವ್ರು ಏನೇನೋ ಸರ್ಕಸ್ಸನ್ನು ಮಾಡಿ ಒಂದೆರಡು ಬಾರಿ ಸರ್ಕಾರ ಮಾಡಿದಾರಾದರೂ ಅವರಿಗೆ ಇವತ್ತಿನವರೆಗೆ ಕರ್ನಾಟಕ ಜನತೆ ಬಹುಮತವನ್ನು ಕೊಟ್ಟಿಲ್ಲ. ಸೊ ಈ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯ ಏನಿದೆ ಅಂತಂದರೆ, ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಒಬ್ಬ ಲಿಂಗಾಯತ ಮುಖಂಡರಾಗಿ ಬಿ ಜೆ ಪಿಯಲ್ಲಿ ಇದ್ಕೊಂಡು, ಅಲ್ಲಿ ಲಿಂಗಾಯತರು ಅನ್ನೋ ಪ್ರಶ್ನೆ ಬರಲ್ಲ, ಮತ್ತೊಂದು ಬರಲ್ಲ, ಹಿಂದುತ್ವ ಅಂತ ಹೇಳ್ತಾರೆ, ರಾಷ್ಟ್ರೀಯವಾದ ಅಂತ ಹೇಳ್ತಾರೆ. ಸರಿ, ನೀವು ಇದನ್ನೆಲ್ಲ ಹೇಳಬೇಕಿದ್ರೆ ನಿಮ್ಮ ಪಕ್ಷಕ್ಕೆ ಇಲ್ಲಿ ಮೂಲ ಆಗಿರುವಂಥವ್ರು ಯಾರು? ಯಡಿಯೂರಪ್ಪ ಇಲ್ಲದಿದ್ದರೆ, ಶಿವಪ್ಪ ಇಲ್ಲದಿದ್ದರೆ, ಸುಬ್ಬಯ್ಯ ಅವ್ರು ಇಲ್ಲದೇ ಇದ್ದರೆ ಬಿ ಜೆ ಪಿ ಕರ್ನಾಟಕದಲ್ಲಿ ಏನಾದರೂ ನೆಲೆಯೂರ್ಲಿಕ್ಕೆ ಸಾಧ್ಯ ಇತ್ತು? ಆ ನಂತರ ಬಂಗಾರಪ್ಪನವ್ರು ಬರದೇ ಇದ್ದರೆ, ಕುಮಾರಸ್ವಾಮಿಯವರು ಒಂದು ಸಣ್ಣ ತಪ್ಪನ್ನು ಮಾಡದೇ ಇದ್ದರೆ, ಅಥವಾ ಜನತಾ ಪರಿವಾರ ವಿಫಲ ಆಗದೇ ಇದ್ದರೆ ಬಿ ಜೆ ಪಿಗೆಲ್ಲಾದರೂ ಕರ್ನಾಟಕದಲ್ಲಿ ಕಿಂಚಿತ್ತು ಅವಕಾಶ ಏನಾದರೂ ಇತ್ತಾ? ಇವು ಯಾವೂ ಇದ್ದಿಲ್ಲ. ಸೊ ಈ ಸಂದರ್ಭದಲ್ಲಿ ವಿಜಯೇಂದ್ರ ಅವರನ್ನು ಬಿಟ್ಟುಬಿಡಿ ನೀವು. ವಿಜಯೇಂದ್ರ ಯಾಕೆ ರಾಜ್ಯಾಧ್ಯಕ್ಷರಾಗ್ತಾರಂತಂದರೆ because of Yediyurappa. ಯಡಿಯೂರಪ್ಪನವರ ಕಾಂಟ್ರಿಬ್ಯೂಷನ್ ಹೇಗಿದೆ, ಯಡಿಯೂರಪ್ಪ ಪ್ರತಿನಿಧಿಸ್ತಾ ಇರುವಂತಹ ಸಮುದಾಯ ಎಷ್ಟು ದೊಡ್ಡದಿದೆ, ಯಡಿಯೂರಪ್ಪನವರ ಪ್ರಾಮಾಣಿಕತೆ, ಯಡಿಯೂರಪ್ಪನವರ ಬದ್ಧತೆ, ಯಡಿಯೂರಪ್ಪನವರ ಹೋರಾಟ, ಯಡಿಯೂರಪ್ಪನವರು ಬಿ ಜೆ ಪಿ ಅಂತ ಬಿ ಜೆ ಪಿಯನ್ನು ಕರ್ನಾಟಕದಲ್ಲಿ ಕಟ್ಟಿ ಬೆಳೆಸಿರುವಂತಹ ಬಗೆ, ಇವುಗಳಿಂದಾಗಿ ಯಡಿಯೂರಪ್ಪನವರಿಗೊಂದು ಮಾನ್ಯತೆ ಇದೆ, ಗೌರವ ಇದೆ. ಆ ಕಾರಣಕ್ಕೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿರ್ಬೋದು. ಮತ್ತು ಈ ಥರ ಭಾಳ ಜನ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಆನಂತರ ಕೇಂದ್ರ ನಾಯಕರ ಮಕ್ಕಳುಗಳು ಬೇರೆ ಬೇರೆ ಸಂದರ್ಭದಲ್ಲಿ ಭಾಳ ಸಾರಿ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಬೇರೆ ಬೇರೆ ಪಕ್ಷದ ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇವತ್ತು ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಮಾಧ್ಯಮಗಳನ್ನು ಬೈಬೋದು, ನಿಮ್ಮನ್ನು ಬೆಳೆಸಿದವ್ರು ಯಾರು? ಮಾಧ್ಯಮಗಳಲ್ವ? ಮಾಧ್ಯಮಗಳಿಲ್ಲದೆ ಇದ್ದರೆ ನೀವು ಎಲ್ಲಿದ್ರಿ? ನೀವು ಹೇಳ್ತಾ ಇರುವಂತಹ ವಿವಾದಾತ್ಮಕ ಹೇಳಿಕೆಗಳು, ನೀವು ತೋಚಿದಂತೆ ಮಾತಾಡ್ತಿರುವಂಥ ನಿಮ್ಮ ಅಬದ್ಧಗಳನ್ನು ಎಲ್ಲವನ್ನು ಮಾಧ್ಯಮಗಳೇ ಅಲ್ವಾ ತೋರಿಸಿದ್ದು? ಪ್ರತಾಪ ಸಿಂಹ ಎಲ್ಲಿದ್ರಿ ನೀವು? B Yediyurappa B J B J P ಕಟ್ಟಬೇಕಾದ್ರೆ ನೀವಿದ್ರಾ? ಏನು ನಿಮ್ಮ ಚರಿತ್ರೆ? ಯಾರ ಮ ಸೆರಗನ್ನು ಹಿಡ್ಕೊಂಡು, ಯಾರ ಲುಂಗಿಯ ಹಿಂದೆ ನಿಂತ್ಕೊಂಡು, ಯಾರ ಬಟ್ಟಂಗಿತನವನ್ನು ಮಾಡಿಕೊಂಡು ನೀವು ರಾಜಕಾರಣಕ್ಕೆ ಬಂದಿದ್ರಿ? ಸೊ ಇವುಗಳನ್ನೆಲ್ಲ ಕರ್ನಾಟಕದ ಜನತೆ ಗಮನಿಸ್ತಾ ಇದ್ದಾರೆ. ಹಾಗಾಗಿ ನನಗನ್ಸುತ್ತೆ ಇವತ್ತು ಬಿ ಜೆ ಪಿಯಲ್ಲಿ ಭಾಳಷ್ಟು ಬದಲಾವಣೆಗಳ ಇರ್ ಆಗಬೇಕು. ಆದರೆ ಯತ್ನಾಳ್ ಹೇಳ್ತಾ ಇರುವಂಥ ಧಾಟಿಯಲ್ಲಲ್ಲ, ಅಥವಾ ಪ್ರತಾಪ್ ಸಿಂಹ ತೋರಿಸ್ತಾ ಇರುವಂಥ ಹುಸಿ ಇದರಲ್ಲಿ ಏನು ಸಾಹಸದಲ್ಲಿ, ಏನು ಹುಸಿ ಪ್ರತಿಷ್ಠೆಗಳಲ್ಲಿ ಅಲ್ಲ. ಸೊ ಕರ್ನಾಟಕದಲ್ಲಿ ಏನಿದೆ ಅಂತಂದರೆ, ಯಡಿಯೂರಪ್ಪನವರಿಗೆ ಬಹಳ ಮೊದಲೇ ಅನಂತಕುಮಾರ್ ಅವರ ಬಣ ವಿರುದ್ಧ ಆಗಿತ್ತು. ಈಗ ಸಂತೋಷ್, ಬಿ ಎಲ್ ಸಂತೋಷ್ ಅವರ ಬಣ ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇದೆ. ಇಲ್ಲಾಂದರೆ ಬಸವರಾಜ್ ಪಾಟೀಲ್ ಯತ್ನಾಳ್ ಮಾ ಆಡಿರುವಂಥ ಮಾತುಗಳನ್ನು ಯಾರಾದರೂ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಏನಾಗಿದೆ ಬಿ ಜೆ ಪಿ ಹೈಕಮಾಂಡ್ಗೆ? ನಿಮ್ಮ ಪಕ್ಷವನ್ನು ನೆಲಮೂಲದಿಂದ ಕಟ್ಟಿರುವಂಥ ಯಡಿಯೂರಪ್ಪನೊಬ್ಬ ಅವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ, ಅವರ ಚರಿತ್ರೆ ಬಗ್ಗೆ ಅಷ್ಟೆಲ್ಲ ಕೆಟ್ಟದಾಗಿ ಮಾತನಾಡ್ತಾ ಇರಬೇಕಾದ್ರೆ ಅಟ್ಲೀಸ್ಟ್ ನಿಮ್ಗೊಂದು ಸಣ್ಣ ನಿಯಂತ್ರಣ ಹೇರಲಿಕ್ಕಾಗೋದಿಲ್ಲ? ಯಾರು ಪ್ರತಾಪ್ ಸಿಂಹ? ಎರಡು ಸಾರಿ ಸಂಸದರಾಗಿ ನೀನು ಟಿಕೆಟ್ ತೊಗೊಳ್ಳಿಕ್ಕೆ ಅರ್ಹ ಅಲ್ಲ ಅಂತ ಹೇಳ್ಕೊಂಡು ಬಿ ಜೆ ಪಿಯವರೇ ತಾನೇ ಹೊರಗಾಕಿ ಹಾಕಿ ಹಾಕಿರೋದು. ಸೊ ಅಂಥವ್ರಿಗೆ ಯಾಕೆ ಇಂಪಾರ್ಟೆನ್ಸ್ ಈಗ? ಸೊ ಕರ್ನಾಟಕದಲ್ಲಿ ಆಯಿತು, ಇವತ್ತು ಸಿದ್ದರಾಮಯ್ಯನಂತಹವರ ಲೀಡರ್ಗಳು ಮತ್ತೆ ಸಿಗಲಿಕ್ಕಿಲ್ಲ, ಬಂಗಾರಪ್ಪನಂತಹ ಲೀಡರ್ಗಳು ಮತ್ತೆ ಸಿಗಲಿಕ್ಕಿಲ್ಲ, ರಾಮಕೃಷ್ಣ ಹೆಗಡೆ ಅಂಥವ್ರು ಮತ್ತೆ ಸಿಗಲಿಕ್ಕಿಲ್ಲ. ಅಟ್ಲೀಸ್ಟ್ ಈಗಿರುವಂತಹ ಗೌರವಾನ್ವಿತ ಮುಖಂಡರನ್ನು ಅಟ್ಲೀಸ್ಟ್ ಮರ್ಯಾದೆಯಿಂದ ನಡೆಸ್ಕೋಬೇಕಲ್ವ? ಎಷ್ಟು ವರ್ಷ ಏನು ನೂರಾರು ವರ್ಷ ಬದುಕೋರಿದ್ದಾರೆ ಅವರು, ಅವರಿಗೊಂದು ಗೌರವ ಮಾನ್ಯತೆಯನ್ನು ಕೊಟ್ಟು.